ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. 12ನೇ ಶತಮಾನದಲ್ಲಿ ಕನ್ನಡ ನಾಡಿನಲ್ಲಿ ಅಭೂತಪೂರ್ವ ಚಳವಳಿಯೊಂದು ನಡೆದು ಹೋಯಿತು. ಈ ಚಳವಳಿಯ ಮುಖ್ಯ ಕರ್ತೃ ಅಂದರೆ ವಿಶ್ವಗುರು ಅಪ್ಪ ಬಸವಣ್ಣನವರು. ಇದನ್ನೆಲ್ಲ ಮನಗಂಡೆ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂದು ಘೋಷಣೆ ಮಾಡಿ ಆಗಿದೆ. ಈ ಸಂಸ್ಕೃತಿ ಎಂಥದ್ದಿತ್ತು ಅಂತನ್ನೋದನ್ನು ನಾವೆಲ್ಲ ಸ್ವಲ್ಪ ಹೊತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನಿಲ್ಲಿ ಬಂದಿದ್ದೇನೆ. ಬಸವ ಸಂಸ್ಕೃತಿ ತುಂಬ ವಿಭಿನ್ನವಾದ ಸಂಸ್ಕೃತಿ. ಈ ಬಸವ ಸಂಸ್ಕೃತಿ ಜನಸಾಮಾನ್ಯನ ಸಂಸ್ಕೃತಿ, ದುಡಿಯುವ ಸಂಸ್ಕೃತಿ, ಕಾಯಕ ಸಂಸ್ಕೃತಿ, ದಾಸೋಹ ಸಂಸ್ಕೃತಿ, ಇಷ್ಟಲಿಂಗವನ್ನು ಕಟ್ಟಿಕೊಳ್ಳುವ ಸಂಸ್ಕೃತಿ. ಇದಕ್ಕಿಂತ ಪೂರ್ವದಲ್ಲಿ ಯಾರಿಗೂ ಕೂಡ ದೇವರ ಸಮೀಪ ಕೂಡ ಹೋಗದೇ ಇರತಕ್ಕಂಥ ಒಂದು ಸಂದಿಗ್ಧ ಸಂದರ್ಭ ಅವತ್ತು ಸೃಷ್ಟಿಯಾಗಿತ್ತು. ಆ ಸಂದರ್ಭದಲ್ಲಿ ಬಸವಣ್ಣವರು ಆನು ದೇವ ಹೊರಗಣದವನು ಸಂಬೋಳಿ ಸಂಬೋಳಿ ಎಂದು ಕೂಗುತ್ತಾ ಇಂಬಿನಲ್ಲಿದ್ದೇನೆ, ನಿಮ್ಮ ನಾಮ ಬಿಡದ ಅನಾಮಿಕ ನಾನು ಅಂತ ಹೇಳ್ತಾರೆ. ಆಮೇಲೆ ಮತ್ತೊಂದು ಮಾತಂದರೆ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಅನ್ನುವ ಮೂಲಕ ಸ್ಥಾವರ ದೇವರುಗಳಿಗೆ ಕೊಡಲಿ ಪೆಟ್ಟನ್ನು ಕೊಡ್ತಾರೆ. ಸ್ಥಾವರ ದೇವರುಗಳು ಅದು ಕೆಲವರ ಸ್ವತ್ತು ಮಾತ್ರ ಆಗಿದ್ದವು, ಎಲ್ಲರಿಗೂ ದೇವರುಗಳು ಇರಲಿಲ್ಲ, ಕೆಲವೊಬ್ಬರಿಗೆ ಮಾತ್ರ ದೇವರಿದ್ದವು. ಈ ಬ್ರಾಹ್ಮಣ್ಯವನ್ನು ತಲೆಯಲ್ಲಿ ಇಟ್ಟುಕೊಂಡಂಥ ಜನಗಳು ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿ ಇತ್ಯಾದಿಗಳನ್ನು ಬರೆಯುವ ಮೂಲಕ ಇಡೀ ಜನಸಮೂಹವನ್ನು ಕತ್ತಲಿಗೆ ನೂಕಿದ್ದವು. ಈ ಪಟ್ಟಭದ್ರರ ಹಿತಾಸಕ್ತಿಯನ್ನು ಸಂಪೂರ್ಣವಾಗಿ ಗ್ರಹಿಸಿದಂಥ ಬಸವಣ್ಣನವರು ಅವರ ಮೂಲ ಗುಣಕ್ಕೆ ಕೊಡಲಿ ಪೆಟ್ಟನ್ನು ಕೊಡಲಿಕ್ಕೆ ಬಯಸ್ತಾರೆ. ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಎಂದು ಹೇಳುವ ಮೂಲಕ ಅವರ ವಿಪ್ರತನವನ್ನು, ಅವರ ಕರ್ಮಠತನವನ್ನು ಬಯಲಿಗೆ ಇಡಲಿಕ್ಕೆ ಬಸವಣ್ಣವರು ಯತ್ನ ಮಾಡ್ತಾರೆ. ಎಷ್ಟಿದ್ರೂ ಕೂಡ ಬಸವಣ್ಣವರಿಗೆ ಸಮಾಧಾನ ಅನ್ನೋದೇ ಇಲ್ಲ. ಆಗ ಅವರ ಅನೇಕ ಚಟುವಟಿಕೆಗಳನ್ನು, ಅನೇಕ ಕಾರ್ಯಾಚರಣೆಗಳನ್ನು ನಮಗೆ ಬಿಚ್ಚಿ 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 ಹೇಳುವ ಮೂಲಕ ನಮ್ಮೊಳಗಡೆಗೆ ಪ್ರಜ್ಞೆ ತುಂಬಲಿಕ್ಕೆ ನೋಡ್ತಾರೆ. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರುವನ ಮನೆಯಲ್ಲಿ, ಕಿಚ್ಚನ್ನು ದೇವರಂತ ಹೇಳಿ ನಮಗೆ ನಂಬಿಸಿ ಆ ಹಾರುವನ ಮನೆಗೆ ಬೈ ಚಾನ್ಸ್ ಆ ಬ್ರಾಹ್ಮಣನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ, ಆತನ ಮನೆಗೆ ಬೆಂಕಿ ಬಿದ್ದಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಬೆಬ್ಬಿಟ್ಟೆಲ್ಲರ ಕರೆವರಯ್ಯ, ವಂದನೆಯ ಮರೆದು ನಿಂದಿಸುತ್ತಿರುವರು ಕೂಡಲ ಸಂಗಮ ದೇವ ಎಂದು ಹೇಳುವ ಮೂಲಕ ಈ ಜನಗಳು ನಮ್ಮನ್ನು ಅಗ್ನಿಯನ್ನು ದೇವರಂತ ನಂಬಿಸಿದ್ದಾರೆ. ಆ ಅಗ್ನಿಗೆ ರೇಷ್ಮೆ ವಸ್ತ್ರಗಳನ್ನು ಹಾಕಲಿಕ್ಕೆ ಹೇಳ್ತಾರೆ. ಆಮೇಲೆ ಪ್ರಸಾದ ಮಾಡ್ತಕ್ಕಂಥ ಅನೇಕ ಪದಾರ್ಥಗಳನ್ನು ಅದರಲ್ಲಿ ಹಾಕ್ತಾರೆ, ತುಪ್ಪಗಳನ್ನು ಹಾಕ್ತಾರೆ, ಕಾಜು, ಕಿಸ್ಮಿಸಿ, ಗೋಡಂಬಿ ಜೊತೆಗೆ ಬೆಲೆಯುಳ್ಳ ಬೆಲೆ ಬಾಳ್ತಕ್ಕಂಥ ರೇಷ್ಮೆ ವಸ್ತ್ರಗಳನ್ನು ಕೂಡ ಅದರಲ್ಲಿ ಹಾಕ್ತಾರೆ. ಆದರೆ ಅದೇ ಜನಗಳ ಮನೆಗೆ ಅಗ್ನಿದೇವ ಪ್ರವೇಶ ಪಡೆದಾಗ, ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಾಗ ಆವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಬೊಬ್ಬಿಟ್ಟೆಲ್ಲರ ಕರೀತಾರೆ. ಇವರು ವಂದನೆಗಳು ಮರೆತು ನಿಂದನೆಗೆ ಟೀಕೆಗೆ ತೊಡಗ್ತಾರೆ. ಇವರು ಏನಯ್ಯ ವಿಪ್ರರು ನುಡಿದಂತೆ ನಡೆಯರೊಂದು ಎಂದು ಹೇಳುವ ಮೂಲಕ ಅವರ ಗುಣವನ್ನು, ಅವರ ಒಂದು ಮುಖವಾಡದ ಮುಖವನ್ನು ತೆರೆದು ಬಿಚ್ಚಿ ನಮಗೆ ತೋರಿಸಿಕೊಡ್ತಾರೆ. ಬಸವಣ್ಣವರು ತಂದೆ ಮಾದರಸ, ಬಸವಣ್ಣವರ ತಾಯಿ ಮಾದಲಾಂಬಿಕೆ. ಇದನ್ನು ಅಪ್ಪಿತಪ್ಪಿಯೂ ಕೂಡ ಬಸವಣ್ಣವರು ಎಲ್ಲೂ ಹೇಳೋದಿಲ್ಲ. ಅದರ ಬದಲಿಗೆ ಹೇಳ್ತಾರೆ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತ ಕರಿಗೀರಿ ಕೂಡಲ ಸಂಗಯ್ಯ, ಎನ್ನ ನೇತ ಕರೀರಿ ಕೂಡಲ ಸಂಗಯ್ಯ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ. ಹೀಗೆ ಹೇಳುವ ಮೂಲಕ ತನ್ನನ್ನು ಮೇಲ್ವರ್ಗದ ಜನರಲ್ಲಿ ಗುರುತಿಸಿಕೊಳ್ಳೋಕ್ಕೆ ಬಸವಣ್ಣವರು ಬಯಸದೆ ತಳವರ್ಗದಲ್ಲಿ ಹುಟ್ಟಿದಂಥ ಮಾದಾರ ಚೆನ್ನಯ್ಯನ ಮನೆಯಲ್ಲಿ ತನ್ನ ಹುಟ್ಟನ್ನು, ತನ್ನ ಜನನ ಆಯಿತು ಅಂತ ಹೇಳುವ ಮೂಲಕ ಅವರ ಜೊತೆ ಸಮೀಕರಿಸಿಕೊಳ್ಳಿಕ್ಕೆ ಬಯಸ್ತಾನೆ. ಇದು ಬಸವ ಸಂಸ್ಕೃತಿ. ಎಲ್ಲರನ್ನೂ ಒಳಗೊಳ್ಳುವುದೇ ಬಸವ ಸಂಸ್ಕೃತಿ, ದೂರೀಕರಿಸುವುದು ಬಸವ ಸಂಸ್ಕೃತಿ ಅಲ್ಲ. ಇವನಾರವ ಇವನಾರವ ಇವನಾರವನೆನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಇದೆಯಲ್ಲ, ಇದು ಬಸವ ಸಂಸ್ಕೃತಿ. ಇವನಾರವ ಎನ್ನುವುದು ಬಸವ ಸಂಸ್ಕೃತಿ ಅಲ್ಲವೇ ಅಲ್ಲ. ಬಸವಣ್ಣವರು ಬರೋದಕ್ಕಿಂತ ಮುಂಚೆ ಜಾತಿ ವ್ಯವಸ್ಥೆ ಈ ಸಮಾಜದಲ್ಲಿ ತೊಪ್ಪೆ ತೊಪ್ಪೆಯಾಗಿ ಒಂಥರ ತನ್ನ ವಿರಾಟ್ ರೂಪವನ್ನು ತೋರಿಸಿ ಕುಣಿತ ತಕತೈ ತಕತೈ ಎಂದು ಕುಣಿತಾ ಇತ್ತು. ಬಸವಣ್ಣವರು ಬಂದ ಮೇಲೆ ಜಾತಿ ವ್ಯವಸ್ಥೆ ಹೋಯಿತು. ಅದಕ್ಕೆ ಅವರ ಮೂಲ ಒಂದು ಸಿಡಿಮದ್ದನ್ನು ಹೇಳಿಬಿಟ್ರು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಎನ್ನುವ ಮಾತುಗಳನ್ನು ಹೇಳುವ ಮೂಲಕ ಅವರ ಈ ಜಾತಿ ವ್ಯವಸ್ಥೆಯ ಬುಡಕ್ಕೆ ಒಂದು ಸ್ಫೋಟಕವಾದಂಥ ಒಂದು ಶಬ್ದವನ್ನು, ಸ್ಫೋಟಕವಾದಂಥ ವಸ್ತುವನ್ನು, ಸ್ಫೋಟಕವಾದಂಥ ಒಂದು ಮಾಹಿತಿಯನ್ನು ಬಸವಣ್ಣವರು ಕೊಟ್ಟರು. ಆ ಬ್ರಾಹ್ಮಣರ ಜಂಗಬಲವೇ ಉಡಿಗೋಯಿತು. ಆಗ ಅವರು ರಾಜನ ಹತ್ರ ಓಡೋದರು. ಬಸವಣ್ಣವರ ವಿರುದ್ಧವಾದಂಥ ಪಿತೂರಿಯನ್ನು ಮಾಡಲಿಕ್ಕೆ ಯತ್ನಿಸಿದರು. ಆಗ ಬಸವಣ್ಣವರು ಆ ರಾಜನ ಬಗ್ಗೆ ಕೂಡ ಹೇಳಿದ, ನೆಲನಾಳ್ದನ ಹೆಣನೆಂದರೆ ಒಂದಡಿಕೆಗೆ ಕೊಂಬರಿಲ್ಲ, ಮೊಲದಿಂದ ಕರಕಷ್ಟ ನರನ ಬಾಳುವೆ ಅನ್ನುವ ಮೂಲಕ ಈ ಬಾಳುವೆ, ಈ ಮನುಷ್ಯ ಜನ್ಮ ಮೊಲದ ಬಾಳುವೆಗಿಂತಲೂ ಕನಿಷ್ಠವಾದದ್ದು ಅಂತನ್ನುವನ್ನ ಅರಿವನ್ನು ಆ ಬಸವಣ್ಣವರು ಮಾಡಿಕೊಟ್ಟರು. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ ಎಂದು ಹೇಳುವ ಮೂಲಕ ಈ ವೈದಿಕಶಾಹಿ ವ್ಯವಸ್ಥೆ ಆ ಪುರಾಣಗಳ ಮೇಲೆ, ಶಾಸ್ತ್ರಗಳ ಮೇಲೆ ಹೊಟ್ಟೆ ಬದುಕಿ ಜನಸಾಮಾನ್ಯರನ್ನ ಭಯದಲ್ಲಿಟ್ಟಿದ್ದಲ್ಲ, ಈ ಭಯವನ್ನು ತೆಗೆದುಹಾಕಿ ನಿರ್ಭಯತೆಯನ್ನೇ ಹುಟ್ಟು ಹಾಕಿದ್ರಲ್ಲ, ಇದು ಬಸವ ಸಂಸ್ಕೃತಿ. ನಿರ್ಭಯತೆ ಬಸವ ಸಂಸ್ಕೃತಿ. ಇವನಾರವನೆನ್ನದೇ ಇವ ನಮ್ಮವ ಎಂದುದು ಬಸವ ಸಂಸ್ಕೃತಿ. ತಳವರ್ಗದ ವ್ಯಕ್ತಿಗಳನ್ನು ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕ ಎನ್ನುವ ಮೂಲಕ ಅವರನ್ನು ಒಳಗೊಂಡ್ರಲ್ಲ, ಇದು ಕೂಡ ಬಸವ ಸಂಸ್ಕೃತಿಯೇ. ಬಸವಣ್ಣವರು ಬರೋದಕ್ಕಿಂತ ಮುಂಚೆ ಮಹಿಳೆಯರನ್ನಂತೂ ಅಬ್ಬಬ್ಬಬ್ಬಬ್ಬ ಕನಿಷ್ಠದಲ್ಲಿ ಕನಿಷ್ಠರಾಗಿ ನೋಡುವಂಥ ಒಂದು ಸಂದರ್ಭ ಇತ್ತು. ಆದರೆ ಅಪ್ಪ ಬಸವಣ್ಣವರು ತನ್ನ ಅಕ್ಕ ನಾಗಮ್ಮಳಿಗೆ ಧಾರ್ಮಿಕ ಸಂಸ್ಕಾರಕ್ಕೆ ಯಾವುದೇ ಅವಕಾಶಗಳಿಲ್ಲ ಅಂತ ತಿಳ್ಕೊಂಡಂಥ ಅಪ್ಪ ಬಸವಣ್ಣವರು ಆ ಕಾರಣಕ್ಕಾಗಿ ಆ ಬ್ರಾಹ್ಮಣ್ಯವನ್ನು ತೊರೆದು ಬಂದರು. ತೊರೆದು ಬಂದು ಇಲ್ಲಿ ಇಷ್ಟಲಿಂಗವನ್ನು ಕೊಟ್ಟರಾಕಿ, ಕಷ್ಟಲಿಂಗ ಅಲ್ಲ ಇಷ್ಟಲಿಂಗ, ಆಕೆ ಇಷ್ಟಪಟ್ಟು ಕಟ್ಟಿಕೊಳ್ಳುವಂಥ ಇಷ್ಟಲಿಂಗವನ್ನು ಕಂಡು ಹಿಡಿದು ಆ ತಾಯಿಗೂ ಇಷ್ಟಲಿಂಗವನ್ನು ಕೊಟ್ಟರು. ಬಸವಣ್ಣವರು ಬರೋದಕ್ಕಿಂತ ಪೂರ್ವದಲ್ಲಿ ಯಾವ ಧಾರ್ಮಿಕ ಸ್ವಾತಂತ್ರ್ಯಗಳು ಎಲ್ಲರಿಗೂ ಇರಲಿಲ್ಲ. ಕೇವಲ ರಾಜನಿಗೆ ಅಷ್ಟಿಷ್ಟು, ಇನ್ನು ಬಿಟ್ಟರೆ ಉಳಿದೆಲ್ಲವೂ ಈ ಪುರೋಹಿತ ವರ್ಗಕ್ಕೆ ಇತ್ತು. ಆದರೆ ಬಸವಣ್ಣವರು ಬಂದು ತರುವಾಯ ಜನಸಾಮಾನ್ಯರೆಲ್ಲರೂ ಕೂಡ ಎಲ್ಲರನ್ನೂ ಒಳಗೊಳ್ಳುವಂಥ ಇಷ್ಟಲಿಂಗವನ್ನು ಕೊಟ್ಟರು. ಇಷ್ಟಲಿಂಗ ರಾಜನೂ ಕಟ್ಟಿಕೊಳ್ಬೋದು, ಅಲ್ಲಿರ್ತಕ್ಕಂಥ ವೈದಿಕ ವ್ಯವಸ್ಥೆ ಜನಗಳು ಕಟ್ಟಿಕೊಳ್ಬೋದು, ಶ್ರೀ ಸಾಮಾನ್ಯರು ಕಟ್ಟಿಕೊಳ್ಬೋದು. ಈ ಕಟ್ಟಿಕೊಳ್ಳುವ ಇಷ್ಟಲಿಂಗ ಕಷ್ಟದ ಲಿಂಗ ಅಲ್ಲ, ಇದಕ್ಕೆ ಸಮಯ ನಿಗದಿ ಇಲ್ಲ. ಯಾವತ್ತಾದರೂ, ಯಾವ ವಾರವಾದರೂ, ಯಾವ ದಿನವಾದರೂ ಮುಟ್ಟು ತಟ್ಟು ಮೇಲು ಕೀಳು ಬಡವ ಬಲಿದ ಏನೋ ಯಾವ ತಾರತಮ್ಯಗಳಿಲ್ಲದೆ ಇಷ್ಟಲಿಂಗವನ್ನು ನಾವು ಪೂಜೆ ಮಾಡುವುದು. ಇದು ನಮ್ಮ ಅರಿವಿನ ಕುರುಹು. ಈ ಅರಿವಿನ ಕುರುಹನ್ನು ಹಿಡಿದು ಬಸವ ಮಾರ್ಗಕ್ಕೆ ಹೋಗಬೇಕಂತ ಅನ್ನೋದನ್ನು ಬಸವಣ್ಣವರು ನಮಗೆ ತೋರಿಸಿಕೊಟ್ರು. ಈ ಸಂಸ್ಕೃತಿಯ ವಾರಸುದಾರರು ನಾವು. ದುಡಿಯುವವರನ್ನ ಪ್ರೀತಿಸಬೇಕು, ದುಡಿಯುವವರನ್ನು ಗೌರವಿಸಬೇಕಂತಕ್ಕಂಥ ಕಲಿಸಿದಂಥ ಸಂಸ್ಕೃತಿ ನಮ್ಮದು. ಯಾರನ್ನೂ ಜಾತಿಯ ಕಾರಣಕ್ಕಾಗಿ ದೂರೀಕರಿಸಬಾರದು ಅಂತ ನಮಗೆ ಸ್ಪಷ್ಟವಾಗಿ ಹೇಳಿದರು. ಊರ ಒಳಗಣ ಬಯಲು ಊರ ಹೊರಗಣ ಬಯಲೆಂದುಂಟೆ, ಊರ ಒಳಗೆ ಬ್ರಾಹ್ಮಣ ಬಯಲು ಊರ ಹೊರಗೆ ಒಲೆ ಬಯಲೆಂದುಂಟೆ, ಬಯಲು ಬಯಲೊಂದೇ ಬಯಲು ಬಯಲು ಬಯಲನ್ನು ಬಿತ್ತು ಬಯಲು ಬಯಲನ್ನು ಬೆಳೆದು ಬಯಲು ಬಯಲಾಗಿ ಬಯಲಾದರೆಯ ಬಯಲ ಜೀವಿಗಳು ಎಂದು ಹೇಳುವ ಮೂಲಕ ಈ ಶೂನ್ಯವನ್ನೇ ಸಂಪಾದನೆ ಮಾಡಬಹುದು ಅಂತ ಅನ್ನೋದನ್ನು ಶರಣರು ನಮಗೆ ಕಲಿಸಿಕೊಟ್ರು. ಅಲ್ಲಿವರೆಗೂ ಈ ಪೂಜೆ ಮಾಡ್ತಕ್ಕಂಥ ಜನಗಳು ತುಂಬ ಆರ್ಭಟದಲ್ಲಿದ್ದರು ಅವರು. ಆಗ ಹೇಳಿದರು, ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ. ಹಾಗಾದರೆ ನೇಮ ಅಂದರೆ ಯಾವುದಂದರೆ ಪರಧನ ಪರಸತಿಗೆ ಎಳಸದಿಪ್ಪುದೇ ನೇಮ ಶಂಭು ಜಕ್ಕೇಶ್ವರನಲ್ಲಿ ಎಂದು ಹೇಳುವ ಮೂಲಕ ದುಡಿಯುವ ವರ್ಗವನ್ನು ಗೌರವಿಸಿದರೆ ಹೊರತು ಇನ್ನೊಬ್ಬರ ಅನ್ನಕ್ಕೆ ಕೈ ಹಾಕಬಾರ್ದಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದರು. ಆಮೇಲೆ ಈ ಜೀವನ ಸುಳ್ಳಿದೆ, ಈ ಜೀವನ ಯಾರ್ದೋ ಕರ್ಮದ ಫಲ ಅಂತ ಹೇಳ್ಕೊಂಡು ಬಂದಿರಲ್ಲ. ಅವ್ರಿಗೆ ಹೇಳಿದರು ಬಸವಣ್ಣವರು, ಈ ಸತ್ಯ ಇದೆ, ಈ ಜೀವನ ಸುಳ್ಳಲ್ಲ, ಇಲ್ಲಿ ತಂದೆ ಇರೋದು ಸರಿ ಸತ್ಯ, ತಾಯಿ ಇದ್ದುದು ಸತ್ಯ, ಬಂಧು ಬಳಗ ಎಲ್ಲವಿದ್ದುದು ಸತ್ಯ. ಆದರೆ ನೀವು ಹೇಳ್ತಕ್ಕಂಥ ಆ ಸ್ವರ್ಗ ನರಕಗಳು ಎಲ್ಲೂ ಇಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಇಲ್ಲೇ ಸ್ವರ್ಗ ಇದೆ, ಇಲ್ಲೇ ನರಕ ಇದೆ, ಎಲ್ಲೂ ಇನ್ನೊಂದು ಅದಕ್ಕೆ ಸ್ವರ್ಗ ನರಕಗಳು ಬೇರೆ ಇಲ್ಲವೇ ಇಲ್ಲ ಅನ್ನುವ ಮಾತನ್ನು ಹೇಳುವ ಮೂಲಕ ಈ ಜೀವನ ಬಂದಿದೆ, ಮತ್ತೊಂದು ಸಲ ಮಗದೊಂದು ಸಲ ಬರ್ತದಿಲ್ಲ ಗೊತ್ತಿಲ್ಲ. ಇರುವ ಜೀವನವನ್ನೇ ಸವೆಯೇ ಬಳಸಬೇಕು. ಶಿವನೊಲಿಸ ಬಂದ ಪ್ರಸಾದ ಕಾಯವ ಕೆಡಿಸಬಾರದು ಅಂತ ಹೇಳಿ ಇದನ್ನು ಹೆಂಗೆ ಬಳಸ್ಬೇಕಂದ್ರೆ ಸವಿಲಾರದ ರೀತಿಯೊಳಗಡೆ ಬಳಸಬೇಕಂತ ಹೇಳಿದರು ಹೊರತಾಗಿ ಇದನ್ನು ಇನ್ನೊಂದು ಜನ್ಮಕ್ಕಾಗಿ ಅವರು ತಹತ ಪಡಲಿಲ್ಲ, ಆಸೆ ಪಡಲಿಲ್ಲ. ಬಹುತೇಕ ಜನ ಶರಣರ ಕಥೆಗಳನ್ನು ಕೇಳುವಾಗ ನಾವೆಲ್ಲ ಗಮನಿಸಬೇಕಾದಂಥ ಒಂದು ಸಂಗತಿ ಇದೆ. ಭಾಳಷ್ಟು ಜನ ಶರಣರಿಗೆ ಆಗಿನ ಕೈಲಾಸದಲ್ಲಿರ್ತಕ್ಕಂಥ ಶಿವ ಪ್ರತ್ಯಕ್ಷನಾಗಿ ಕೇಳ್ತಾನಂತೆ, ನೀವು ಬನ್ನಿ ನನ್ನ ಜೊತೆ, ನಿಮಗೆ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ಎಲ್ಲರೂ, ನಮಗೆ ಕೈಲಾಸದಲ್ಲಿ ಕಾಯಕ್ಕಿದೆಯಾ ಅಂತ ಕೇಳ್ತಾರೆ. ಇಲ್ಲ, ಅಲ್ಲಿ ಕಾಯಕ್ಕಿಲ್ಲ, ಆರಾಮಿರ್ಬೋದು. ಆರಾಮಿದ್ದರೆ ನಮಗೆ ಬರೋದಿಲ್ಲ, ಅಲ್ಲಿ ಶರಣರಿಲ್ಲ, ಅನುಭವ ಇಲ್ಲ, ಚಿಂತನೆಗಳಿಲ್ಲ, ಅನುಭವ ಮಂಟಪಿಲ್ಲ, ಅಲ್ಲಿ ನಾವು ಬರಲಿಕ್ಕೆ ಸಾಧ್ಯ ಇಲ್ಲ. ಬೇಕಿದ್ದರೆ ಅಲ್ಲಿ ಚರ್ಚೆ ಇದ್ದರೆ, ಚಿಂತನೆಗಳಿದ್ದರೆ ಮತ್ತು ದುಡಿಯುವಂಥದ್ದು ಕಾಯಕಗಳಿದ್ದರೆ ನಾವು ಅಲ್ಲಿ ಬರಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳೋ ಮೂಲಕ ಆ ಕೈಲಾಸವನ್ನು ಕೂಡ ಶರಣರು ತಿರಸ್ಕರಿಸುತ್ತಾರೆ ಅಂತ ಅನ್ನೋದನ್ನು ನಮಗೆ ಇದರಿಂದ ಗೊತ್ತಾಗ್ತದೆ. ಕಾಯಕಿಗೆ ಮಹತ್ವ ಕೊಟ್ಟಂಥ, ದಾಸೋಹಕ್ಕೆ ಮಹತ್ವ ಕೊಟ್ಟಂಥ, ಅಕ್ಷರ ಕಲಿಕೆಗೆ ಆರಂಭ ಇಟ್ಟಂಥ ಈ ಸಂಸ್ಕೃತಿ ಬಸವ ಸಂಸ್ಕೃತಿ. ಈ ಬಸವ ಸಂಸ್ಕೃತಿಯನ್ನು ನಾವೆಲ್ಲ ಎದೆಯಲ್ಲಿ ಇಂಬಿಟ್ಟುಕೊಂಡು, ತಲೆಯಲ್ಲಿ ಹೊತ್ತುಕೊಂಡು ಮುನ್ನಡೆಯಬೇಕಾಗಿದೆ. ಕರ್ನಾಟಕದ ಜನತೆ ಇಡೀ ಜಗತ್ತಿಗೆ ಮಾದರಿಯಾಗಬೇಕಾಗಿದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.